ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ನಾಗೇಂದ್ರ ಪೂಜಾರಿ.
ನಾನು ಸುಮನ್.
ಇದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಿರೋ ಫಸ್ಟ್ ವಿಡಿಯೋ ಆಗಿರುತ್ತೆ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಮ್ಮ ಫಸ್ಟ್ ವಿಡಿಯೋನೇ ಹಾರರ್ ಮೂ ಹಾರರ್ ಸ್ಟೋರಿ ಇರುತ್ತಲ್ಲ, ಅದನ್ನು ಹೇಳಬೇಕಂತ ಇತ್ತು. ಮತ್ತು ನಾವು ಇದ್ರ ಜೊತೆ ಎಷ್ಟೋ ಒಂದು ಚಾಲೆಂಜ್ ತಗೊಂಡಿತ್ತು. ಈಗ almost midnight midnight
Almost ಒಂದು ಒಂದು ಕಾಲ್
ಒಂದು ಒಂದು ಕಾಲ ಆಗಿರ್ಬೋದು ಟೈಮು.
ಹಾಗೆ.
ಈಗ ರಿಯಲ್ ಇನ್ಸಿಡೆಂಟನ್ನು ನಾನು ಹೇಳ್ತಿದ್ದೇನೆ ಫಸ್ಟ್ ಸ್ಟೋರಿಯಾಗಿ. ಫಸ್ಟ್ ಸ್ಟೋರಿ ಏನಂದರೆ, ಒಂದು ಹಾಸ್ಪಿಟಲಲ್ಲಾಗಿದ್ದು ಟೂ ತೌಸಂಡ್ ಏಯ್ಟಲ್ಲಿ. ಏನಾಯ್ತಂದರೆ, ಒಂದಿನ midnight almost twelve o'clock ಅಷ್ಟೊತ್ತಿಗೆ ಒಬ್ಬರು ಡಾಕ್ಟ್ರು ಡೆತ್ ಆಗಿರೋ ಹುಡುಗಿದು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಮಾಡಿ ಆಮೇಲೆ ಎಲ್ಲ ಮುಗಿದ್ರ ಮೇಲೆ ಲಿಫ್ಟಿಗೆ ಬರ್ತಾರೆ. ಲಿಫ್ಟಿಗೆ ಬಂದಾಗ ಆಲ್ರೆಡಿ ಒಬ್ಬಳು ಹುಡುಗಿ ಅಲ್ಲಿರ್ತಾಳೆ. ಆವಾಗ ಲಿಫ್ಟ್ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬಂದಾಗ ಸ್ಟಾಪ್ ಆಗುತ್ತಲ್ಲ, ಆಗ ಅಲ್ಲೂ ಇನ್ನೊಂದು ಹುಡುಗಿ ಬರ್ತಾಳೆ ಲಿಫ್ಟ್ ಫ್ರೆ ಹತ್ತಬೇಕಂತ ಫ್ರಂಟಿಗೆ. ಆಗ ಡಾಕ್ಟ್ರ್ ನೋಡಿ ಹೇಳ್ತಾಳೆ, ನೀ ಅಂತ ಇಲ್ಲಿ ಬಂದಿದೆ, ನೀ ಬರಬೇಡ, ನೀ ಹೋಗು ಅಂತ ಡೋರ್ ಕ್ಲೋಸ್ ಮಾಡ್ತಾರೆ ಲಿಫ್ಟಿದು. ಆಗ ಒಳಗಿರ್ತಾಳಲ್ಲ ಅವಳಿಗೆ ಶಾಕ್ ಆಗುತ್ತೆ, ಡಾಕ್ಟ್ರ್ ಯಾಕೆ ಈ ಥರ ಹೇಳಿದರು ಅಂತ. ಅಷ್ಟೊತ್ತಿಗೆ ಡಾಕ್ಟ್ರಲ್ಲಿ ಕೇಳ್ತಾಳೆ ಅವಳು, ಡಾಕ್ಟ್ರ್ ಅವಳು ಬರ್ಬೋದಿತ್ತಲ್ಲ, ನೀವು ಯಾಕೆ ಅವಳಿಗೆ ಹೇಳಿದ್ರಿ ಅಂತ. ಅಷ್ಟೊತ್ತಿಗೆ ಅವ್ರು ಹೇಳ್ತಾರೆ, ನಾವು ಆಲ್ ಹಾಸ್ಪಿಟಲಲ್ಲಿ ಡೆತ್ ಆಗಿರೋರಿಗೆಲ್ಲ ರೆಡ್ ಕಲರ್ ಬ್ಯಾಂಡ್ ಹಾಕಿರ್ತೀವಿ, ಪೋಸ್ಟ್ ಮಾರ್ಟಮ್ ಆಗಿರೋರಿಗೆ, ಅವರು ಸತ್ತೋರಿಗೆ ಮಾತ್ರ ರೆಡ್ ರೆಡ್ ಕಲರ್ ಬ್ಯಾಂಡ್ ಹಾಕಿರೋದು. ಅವಳನ್ನ ನಾನು ಈಗಷ್ಟೇ ಪೋಸ್ಟ್ ಮಾರ್ಟಮ್ ಮಾಡಿ ಬಂದಿರೋ ಡೆಡ್ ಬಾಡಿ, ಅವಳು ಸತ್ತೋಗಿ ಆಯಿತು, ಅವಳ ಆತ್ಮ ಬಂದಿದ್ದು ಅಂತ ಹೇಳ್ತಾರೆ. ಅದನ್ನು ಕೇಳಿ ಆ ಹುಡುಗಿಗೆ ಶಾಕ್ ಆಗುತ್ತೆ, ತುಂಬ ಶಾಕ್ ಆಗುತ್ತೆ. ಆಮೇಲೆ ತುಂಬ ನಿಶಬ್ದ ಆಗುತ್ತೆ ಲಿಫ್ಟಲ್ಲಿ. ಅವರು ಇಬ್ಬರು ಸೈಲೆಂಟಾಗಿ ಹೋಗ್ತಿರ್ತಾರೆ ಲಿಫ್ಟಲ್ಲಿ. ಆಗ ಸಡನ್ಲಿ ಈ ಲಿಫ್ಟಲ್ಲಿರೋ ಹುಡುಗಿ ಬೇರೆ ಥರ ರಿಯಾಕ್ಟ್ ಮಾಡ್ತಾಳೆ. ಇವಳ ಎಕ್ಸ್ಪ್ರೆಷನ್ ಚೇಂಜ್ ಆಗಿರುತ್ತೆ, ಇವಳಿರೋ ನಾರ್ಮಲ್ ಆಗಿರೋ ಒಂಥರ ಬೇರೆ ಥರನೇ ಆಡೋಕ್ಕೆ ಶುರು ಮಾಡ್ತಾಳೆ. ಆಗ ಡಾಕ್ಟ್ರು ಕೇಳ್ತಾರೆ, ಡಾಕ್ಟ್ರಿಗೆ ಶಾಕ್ ಆಗುತ್ತೆ, ಇವಾಗ ಇವಳಿಗೆ ಏನಾಯ್ತಂತ. ಆಗ ಡಾಕ್ಟ್ರು ಒಂದು ಸರಿ ಅನ್ಸ್ಕೊಳ್ತಾರೆ, ಏನಾಯ್ತಂತ ಕೇಳಿದಾಗ ಇವಳು ಗಟ್ಟಿ ನೆಗಡ್ತಾಳೆ ಲಿಫ್ಟಲ್ಲಿ. ಡಾಕ್ಟ್ರಿಗೆ ಭಯ ಆಗುತ್ತೆ. ಭಯ ಆದ್ರ ಮೇಲೆ ಡಾಕ್ಟ್ರ್ ಸಡನ್ಲಿ ಏನಾಯ್ತು ಕೇಳಿದಾಗ ಇವಳು ಕೈ ಎತ್ತಿ ತೋರಿಸ್ತಾಳೆ. ಆಗ ನೋಡುವಾಗ ಇವಳ ಕೈಯಲ್ಲೂ ರೆಡ್ ಬ್ಯಾಂಡ್ ಇರುತ್ತೆ. ಇವಳು ಆಲ್ರೆಡಿ ಡೆತ್ ಆಗಿರೋಳ್ದು ಒಂದು ಆತ್ಮ ಆಗಿರುತ್ತೆ. ಅದನ್ನ ನೋಡಿ ಶಾಕ್ ಆಗಿ ಡಾಕ್ಟರ್ ಅಲ್ಲೇ ಡೆತ್ ಆಗ್ತಾರೆ. ಇದೊಂದು ಟೂ ತೌಸಂಡ್ ಏಯ್ಟಲ್ಲಿ ನಡೆದಿರುವ ರಿಯಲ್ ಸ್ಟೋರಿ ಆಗಿರುತ್ತೆ. ಈಗ ಸೆಕೆಂಡ್ ಸ್ಟೋರಿ ಸುಮಂತ್ ಸ್ಟಾರ್ಟ್ ಮಾಡ್ತಾನೆ. ಸುಮಂತ್.
ಇದು ಡೇವಿಡ್ ಅನ್ನೋ ವ್ಯಕ್ತಿ ಒಬ್ಬ ಜೀವನದಲ್ಲಿ ಆದ ಘಟ- ಘಟನೆ ಇದು. ಅವನು
ಹಾಂ, ಡೇವಿಡ್ ಅಂತ ಒಬ್ಬನ್ ರಿಯಲ್ ಲೈಫ್ ಸ್ಟೋರಿ. ಡೇವಿಡ್ ಅಂತ ಒಬ್ಬ ಇರ್ತಾನೆ. ಅವನು ಒಬ್ಬನೇ ಮಿಡ್ ನೈಟಲ್ಲಿ ಅವನು ಟ್ರಾವೆಲ್ ಮಾಡ್ತಿರ್ತಾನೆ. ಟ್ರಾವೆಲ್ ಮಾಡುವಾಗ ಯಾವ ಥರ ಪ್ಲೇಸ್ ಅಂದರೆ ಆಚೀಚೆ ಫುಲ್ ಕಾಡು, ಮಧ್ಯೆ ಒಂದೊಂದೇ ಗಾಡಿ, ಮತ್ತು ಯಾವುದೂ ವೆಹಿಕಲ್ ಇರಲ್ಲ. ಇವನಿಗೆ ತುಂಬ ಟಯರ್ಡ್, ಎಷ್ಟಂದರೆ ಇವನಿಗೆ ಡ್ರೈವಿಂಗ್ ಅಲ್ಲ ತಲೆ ತಿರ್ದಂಗೆ ಫುಲ್ ಟಯರ್ಡ್, ಕೂತ್ಕೊಂಡ್ ಸಹ ಆಗ್ತಿಲ್ಲ. ಅವನು ಹುಡುಕ್ತಾನೆ ಯಾವ್ದಾದ್ರು ಇಲ್ಲಿ ನಿಯರ್ ಹತ್ತಿರದಲ್ಲಿ ಯಾವ್ದಾದ್ರು ಮನೆ ಏನಾದರೂ ಇದೆ ಅಂತ ಹೆಲ್ಪ್ ಕೇಳೋಕೆ. ನೋಡುವಾಗ ಅವನ ಹತ್ರ ಮುಂದೆ ನೋಡುವಾಗ ದೊಡ್ಡ ಬಂಗಲೆ ತೋರುತ್ತೆ, ಬಂಗ್ಲೆ. ಅವನು ಅಲ್ಲಿಗೆ ಹೋಗಿ ಕೇಳ್ತಾನೆ, ಅಲ್ಲಿ ರೂಮ್ಸ್ ಇದೆ ಅಂತ ಹೇಳ್ತಾರೆ ಅವರು. ಇವನು ಹೋಗಿ ಅಲ್ಲಿ ಹಾಂ ಫೈನಲಿ ಸಿಕ್ತಂತ ಕಾರಿನಲ್ಲಿ ಕಾರಿಂದ ಇಳಿದು ಅಲ್ಲಿ ನಿಲ್ಲಿಸ್ಬಿಟ್ಟು ಪಾರ್ಕಿಂಗ್ ಮಾಡಿ ಸೀದಾ ಹೋಗ್ತಾನೆ. ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗ್ತಾನೆ, ಅಲ್ಲೇ ಊಟ ಮಾಡ್ತಾನೆ. ಅವನಿಗೆ ಗೊತ್ತಿರೋಲ್ಲ ಅದ್ರ ಬ್ಯಾಕ್ಗ್ರೌಂಡ್ ಸ್ಟೋರಿ ಸಹ. ಅವನು ಹೋಗ್ತಾನೆ, ಊಟ ಮಾಡ್ತಾನೆ, ಎಲ್ಲ ಆಗುತ್ತೆ, ಮಲಗ್ತಾನೆ. ಮಿಡ್ ನೈಟ್ ಮಲಗಿದ್ದಾಗ ಇವನು ಮಲಗಿ ಒನ್ ಅವರ್ ಆಗಿರುತ್ತೆ, ಆಲ್ರೆಡಿ ಅವ್ನು ಲೇಟ್ ನೈಟಿಗೆ ಹೋಗಿರ್ತಾನೆ. Mid night almost twelve thirty ಆಗ ಅಷ್ಟೊತ್ತಿಗೆ ಅವನಿಗೆ ಸಡನ್ಲಿ ಎಚ್ಚರಿಕೆ ಎಚ್ಚರಿಕೆ ಆಗುತ್ತೆ. ಆಗ ಅವ ಎಚ್ಚರಿಕೆ ಆದ್ರ ಮೇಲೆ ನೋಡ್ತಾನೆ, ಏನೋ ಯಾರೋ ಅವ್ನು ಡೋರ್ ತೆಗ್ದಾಗೆ, ಯಾರೋ ಸುತ್ತ ಅವನ ಸುತ್ತೆಲ್ಲ ಹೋಗಿ ಹೋಗ್ತಾ ಇರುವಾಗೆಲ್ಲ ಅವನಿಗೆ ಒಂಥರ ಬೇರೆ ಥರ ಫೀಲ್. ಅಲ್ಲೊಂದು ಕಬಾಟ್ ಇರುತ್ತೆ, ಕಬಾಟ್ ಒಳಗಿಂದ ಯಾರೋ ಇವ್ನು ನೋಡ್ತಿದ್ದಾರೆ ಅನಿಸುತ್ತೆ. ಇವನಿಗೆ ತುಂಬ ಭಯ ಆಗುತ್ತೆ. ಏನೋ ಮಾಡಿ ವಾಪಸ್ ಮಲಗ್ತಾನೆ. ಮಲಗಿ ಮತ್ತು ವಾಪಸ್ ಒಂದು ಗಂಟೆ ಒಂದು ಕಾಲು ಒಂದೂವರೆ ಹಂಗೆ ಮತ್ತೆ ಎಚ್ಚರಿಕೆ ಆಗುತ್ತೆ ಇವನಿಗೆ. ಆ ಒಂಥರ ವಿಚಿತ್ರ ಆಕೃತಿನ ಅವ ಆಲ್ರೆಡಿ ಅವನು ಕಬಟ್ ಒಳಗೆ ನೋಡಿರ್ತಾನೆ, ಇವನ್ನೇ ನೋಡ್ತಿರುತ್ತೆ. ಆಮೇಲೆ ಅವನು ಎಚ್ಚರಿಕೆಯಲ್ಲಿ ನಿಧಾನ ಮೇಲ್ ನೋಡ್ತಾನೆ. ಮೇಲ್ ನೋಡುವಾಗ ಅವ ಕಬಟಲ್ಲಿ ನೋಡಿರುವ ಆ ಆಕೃತಿನೇ ಅವನು ಕರೆಕ್ಟ್ ಮೇಲೆ ಗೋಡೆ ಅಲ್ಲಿ ತೋರ್ತದೆ. ಅವನಿಗೆ ಶಾಕಾಗಿ ಗಟ್ಟಿ ಕಿರ್ತಾನೆ. ಗಟ್ಟಿ ಕಿರ್ಚಿ ಹೊರಗೆ ಬಂದು ನೋಡುವಾಗ ಅವನು ಬಂದಿರ್ತಾನಲ್ಲ, ಅದು ಬಂಗಲೆ ಇರ್ದಿಲ್ಲ, ಬಂಗ್ಲೆನೇ ಮಾತ್ರ ಫುಲ್ ಪಾಳು ಬಿದ್ದಿರುತ್ತೆ. ಇವನಿಗೆ ಶಾಕ್ ಫುಲ್, ಇದೇನಾಯಿತು, ನಾನು ಬಂದಿರೋ ಬಂಗ್ಲೆ ಅಲ್ಲ, ಆಗ ಇದ್ದವ್ರನ್ನ ಹುಡುಕ್ತಾನೆ, ಆಗ ಇದ್ದವರಲ್ಲಿ ಇಲ್ಲ ಅಂತ ನೋಡುವಾಗ ಯಾರೂ ಇರಲ್ಲ ಅಲ್ಲಿ. ಫುಲ್ ಫುಲ್ ಪಾಳು ಬಿದ್ದು ಬಂಗ್ಲೆ, ಇವನೊಬ್ಬನೇ. ಇವನರಪ್ಪ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾನೆ. ವಾಪಸ್ ಗಾಡಿ ತೆಗೆದು ಭಯದಲ್ಲಿ, ತುಂಬ ಭಯದಲ್ಲಿ ನಡ್ ನಡ್ತಿರ್ತಾನೆ, ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಫುಲ್ ಟ್ರಾವೆಲ್ ಮಾಡಿ ಆದ್ಮೇಲೆ ತುಂಬ ಮುಂದೆ ಆದ್ಮೇಲೆ ಒಂದು ಟೀ ಅಂಗಡಿ ಇರುತ್ತೆ. ಅಲ್ಲಿ ಅವ್ರ ಹತ್ರ ಅವನ ಜೊತೆ ಈಗ ಆಯ್ತಲ್ಲ ಅದೆಷ್ಟು ಸ್ಟೋರಿ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಅದು ರಾಜರಿಗೆ ಸೇರದ್ದು, ಅದು ತುಂಬ ಹಿಂದೆ ರಾಜರಿಗೆ ಸೇರದ್ದು. ಅಲ್ಲಿ ರಾಜರದ್ದು ಅವರು ಅವ್ರದ್ದೇ ಮಧ್ಯೆ ಗಲಾಟೆ ಆಗಿ ಅವ್ರವ್ರ ಸತ್ತು, ಆಮೇಲೆ ಅದನ್ನು ಒಬ್ಬರು ತಕೊಂಡು ಹೀಗೆ ರೂಮ್ಸ್ ಎಲ್ಲ ಮಾಡಿ ಲಾಡ್ಜ್ ಲಾಡ್ಜ್ ಇರುತ್ತಲ್ಲ ಅದ್ರ ಟೈಪ್ ಮಾಡಿದರು. ಅವರು ತುಂಬ ಫ್ಲಾಪ್ ಆಗಿ ರಕ್ತ ಕಾರ್ಯ ಎಲ್ಲ ತೀರಿ ಹೋದರು. ನೀವು ಹೋಗಿ ಹೋಗಿ ಅಲ್ಲಿ ಹೋಗಿದ್ದೆ ಯಾಕೆ ಕೇಳಿದಾಗ ಅವನ ಹೇಳ್ತಾನೆ, ನಂಗೆ ಟಯರ್ಡ್ ಆಗಿತ್ತು, ಅಲ್ಲಿ ಹೋಗಿ ನೋಡುವಾಗ ಅದು ದೊಡ್ಡ ರೂಮ್ ಥರ ತೋರ್ತು, ಹಾಗಾಗಿ ನಾವು ಒಬ್ಬನೇ ಇದ್ದಿದ್ದಲ್ಲ, ಹೋಗಿ ಉಳ್ಕೊಂಡು ಮಾರ್ನಿಂಗ್ ಮತ್ತೆ ಹೋಗುವಂತ ಪ್ಲ್ಯಾನ್ ಹಾಕಿದ್ದೆ ಅಂತ ಹೇಳ್ತಾನೆ. ಆಮೇಲೆ ಆಮೇಲೆ ಅಲ್ಲಿ ಟೀ ಅಂಗಡಿಯವನು ಹೇಳೋ ಸ್ಟೋರಿ ಎಲ್ಲ ಕೇಳಿ ಇವನಿಗೆ ಶಾಕ್ ಆಗುತ್ತೆ. ಅವನು ತುಂಬ ಡಿಪ್ರೆಸ್ ಆಗ್ತಾನೆ. ಅವನು ಹೋಗ್ಬೇಕಂತ ಇದ್ದಿದ್ದ ಪ್ಲೇಸಿಗೆ ರೀಚ್ ಆಗ್ತಾನೆ. ಆಮೇಲೆ ಇವನಿಗೆ ಇವನ ಜೊತೆ ಆಗಿದ್ದೇನು ಇವನ ಮನೆಯವ್ರಿಗೆ ಗೊತ್ತಿಲ್ಲ. ಇವನು ತುಂಬ ಡಲ್ ಆಗ್ತಾನೆ, ಡಿಪ್ರೆಸ್ ಆಗ್ತಾನೆ. ಇವನು ಯಾರಂದರೆ ಯಾರ ಹತ್ರನೂ ಮಾತಾಡಲ್ಲ. ಏನೋ ಒಂದು ನೋಡ್ದಲ್ಲೇ ನೋಡ್ದಂಗೆ ಒಂಥರ ವಿಚಿತ್ರ ವಿಚಿತ್ರ ಆಗಿ. ಆಮೇಲೆ ಎಲ್ಲರೂ ದೇವ ಇದು ದೇವರಿಗೆಲ್ಲ ಪ್ರೇಯರ್ ಮಾಡ್ಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ತೋರಿಸಿ ಎಲ್ಲ ಆದ್ಮೇಲೆ ಸ್ವಲ್ಪ ಒನ್ ಮಂತ್ ಎಲ್ಲ ಆದಮೇಲೆ ಇವನ ಜೊತೆನೇ ಇವನ ನಾರ್ಮಲ್ ಸ್ಥಿತಿ ಬಂದ್ರ ಮೇಲೆ ಇವನ ಜೊತೆನೇ ಆ ಸ್ಟೋರಿ ಕೇಳಿದಾಗ ಅವನು ಎಲ್ಲದನ್ನು ಹೇಳ್ತಾನೆ. ಹೇಳಿದ ಸ್ಟೋರಿನೇ ಇದಾಗಿರುತ್ತೆ. ಇದೆರಡು ನಾನೀಗ ಹೇಳಿದ ಎರಡು ರಿಯಲ್ ಆಗಿ ನಡೆದಿರೋ ಸ್ಟೋರಿ. ಇದೇ ಥರ ನಿಮ್ಮ ಸ್ಟೋರಿ ಇನ್ನೂ ಕೇಳಬೇಕಂತ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಇದು ನಮ್ಮ ಫಸ್ಟ್ ವೀಡಿಯೋ, ಹೆಚ್ಚು ರೀಚ್ ಆಗಲ್ಲ. ಇದಕ್ಕೋಸ್ಕರ ನಾವು ನಿಮ್ಮ ಹತ್ರ ತುಂಬ ಸಪೋರ್ಟ್ ಕೇಳ್ತಿದ್ದೀವಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಲೈಕ್ ಏಮನ್ನು ಇಡ್ತಿದ್ದೀವಿ. ನಮಗೆ ಬೇಕಿರೋ ಲೈಕ್ ಆಲ್ಮೋಸ್ಟ್ ಸುಮಂತ್ ಈ ವಿಡಿಯೋಗೆ ಒಂದು five like five like target ಇದೆ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ತರ್ತೀವಿ, ಒಳ್ಳೆ ಒಳ್ಳೆ ಸ್ಟೋರಿ ಹೇಳ್ತೀವಿ. Thank you, thank you for watching.